ಬಯಲುಸೀಮೆ ಪ್ರದೇಶದಲ್ಲಿ ಒಂದು ಕುಗ್ರಾಮ. ಅಲ್ಲಿ ದಾಸಣ್ಣ ಮತ್ತು ಲಕ್ಕವ್ವ ಎಂಬ ಬಡ ದಂಪತಿಗಳಿದ್ರು. ಅವರಿಗೆ ಮಾಲಾ ಎಂಬ ಒಬ್ಬ ಮಗಳಿದ್ದು, ಎಲ್ಲರೂ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ವಾಸವಾಗಿದ್ರು. ಆ ದಂಪತಿಗಳು ಉಳ್ಳವರ ಬಳಿ ಕೂಲಿ ಮಾಡಿಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಮಾಲಾ ತನ್ನ ಪಕ್ಕದ ಊರಿನ ಸರ್ಕಾರಿ ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಮಾಡಿದ್ದು, ಅವಳು ಈಗಾಗಲೇ SSLC ಪಾಸಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜಿಗೆ ಹೋಗುವ ತರಾತುರಿಯಲ್ಲಿದ್ಲು. ಆದರೆ ಹಳ್ಳಿಯಲ್ಲಿ ಕೂಲಿ ಮಾಡಿ ಮಗಳನ್ನ ಕಾಲೇಜಿಗೆ ಸೇರಿಸಲು ಹಣ ಸಾಕಾಗದ ಕಾರಣ ಅಸಹಾಯಕ ಸ್ಥಿತಿಯಲ್ಲಿದ್ದರು. ಆದರೂ ತನ್ನ ಮಗಳನ್ನ ಚೆನ್ನಾಗಿ ಓದಿಸಿ, ಕೆಲಸ ಕೊಡಿಸಿ, ಒಳ್ಳೆಯ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿ ತಮ್ಮ ಜವಾಬ್ದಾರಿಯನ್ನ ಕಳ್ಕೊಂಡು ವಯಸ್ಸಾದ ಕಾಲಕ್ಕೆ ನೆಮ್ಮದಿಯಿಂದ ಇರಬೇಕು ಅಂತ ಅಂದ್ಕೊಂಡಿದ್ರು. ಒಂದು ದಿನ ರಾತ್ರಿ ಲಕ್ಕವ್ವ ತನ್ನ ಗಂಡನ ಹತ್ತಿರ ದುಡಿಯಲು ಮತ್ತು ಮಗಳನ್ನ ಓದಿಸಲು ಬೆಂಗಳೂರಿಗೆ ಹೋಗುವ ತೀರ್ಮಾನ ಮಾಡಿ, ಮಾರನೇ ದಿನ ಲಕ್ಕವ್ವ ತನ್ನ ಕೊರಳಲ್ಲಿದ್ದ ಮಾಂಗಲ್ಯವನ್ನ ಮತ್ತು ಓಲೆಯನ್ನ ಅದೇ ಊರಿನ ಜಯರಾಮೇಗೌಡನ ಹತ್ತಿರ ಅಡಮಾನವಿಟ್ಟು 5% ಬಡ್ಡಿಗೆ ಸಾಲ ಪಡೆಯಲು ತೀರ್ಮಾನಿಸ್ತಾರೆ. ಆದರೆ ಬೆಂಗಳೂರಿನಲ್ಲಿ ಜೀವನ ಮಾಡುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಮನೆ ಬಾಡಿಗೆ, advance, ration, gas bill, college fees, bus charge, water bill, current bill, hospital ಖರ್ಚು, ಹೀಗೆ ಪ್ರತಿಯೊಂದಕ್ಕೂ ಹಣ ವ್ಯಯಿಸಬೇಕಾಗಿತ್ತು. ಆದರೂ ದಂಪತಿಗಳು ದೃಢ ನಿರ್ಧಾರ ಮಾಡಿ, ಅಲ್ಲಿ ಕಷ್ಟಪಟ್ಟು ದುಡಿದಷ್ಟು ಹಣ ಸಿಗುತ್ತೆ, ನಾವು ಗಟ್ಟಿ ಇರೋ ತನಕ ದುಡಿದು ವಯಸ್ಸಾದ ಮೇಲೆ ಊರಿಗೆ ಬಂದ್ರಾಯ್ತು ಅಂತ ತಮ್ಮ ಮಗಳನ್ನ ಕರ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಬೆಂಗಳೂರಿಗೆ ಬಂದೇ ಬಿಟ್ರು. ಬೆಂಗಳೂರಿಗೆ ಬರುವ ಮುನ್ನ ದಾಸಣ್ಣ ತನಗೆ ಗೊತ್ತಿರುವ ಮಲ್ಲಯ್ಯ ಎಂಬ ಸ್ನೇಹಿತನಿಗೆ ಹೇಳಿರ್ತಾನೆ. ಮಲ್ಲಯ್ಯ ಕಡಿಮೆ ಬಾಡಿಗೆ ಇರುವ ಏರಿಯಾದಲ್ಲಿ ಒಂದು ವಠಾರದಲ್ಲಿ ಒಂದು ಕಿಚನ್ ರೂಮು, ಒಂದು ಬಾತ್ರೂಮು ಹಾಗೂ ಒಂದು ಹಾಲ್ ಮತ್ತು ವಠಾರದ 5 ಮನೆಗೂ ಒಂದೇ ಟಾಯ್ಲೆಟ್ ಇರುವಂತಹ ಮನೆಗೆ 2,500 ರೂಪಾಯಿ ಬಾಡಿಗೆ ಹಾಗೂ 25,000 ರೂಪಾಯಿ ಅಡ್ವಾನ್ಸನ್ನು ಮಾತಾಡಿ ಆ ಮನೆಯ ಕೀಯನ್ನ ಪಡ್ಕೊಂಡು ದಾಸಣ್ಣನಿಗೋಸ್ಕರ ಕಾಯ್ತಾ ಇರ್ತಾನೆ. ದಾಸಣ್ಣ ತನ್ನ ಕುಟುಂಬವನ್ನ ನೇರವಾಗಿ ಆ ಬಾಡಿಗೆ ಮನೆಗೆ ಕರ್ಕೊಂಡು ಬಂದು ಲಕ್ಕವ್ವ ನೆಲ ತೊಳೆದು ಮನೆ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ನಾಗಣ್ಣ ನಿಂಬೆ ಹಣ್ಣನ್ನ ತನ್ನ ಬೆರಳಿಂದ ಅರ್ಧ ಸೀಳಿ ಬಾಗಿಲಿನ ಎಡಕ್ಕೊಂದು ಬಲಕ್ಕೊಂದು ಹಾಕಿ ಬಿಡಿ ಹೂಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ನಂತರ ಬರುವ ದಾರಿಯಲ್ಲಿ ಇದ್ದ ಪೆಟ್ಟಿಗೆ ಅಂಗಡಿಯಿಂದ ತಂದಿರ್ತಕ್ಕಂಥ ಅರ್ಧ ಲೀಟರ್ ಹಾಲನ್ನ ಸ್ಟವ್ ಮೇಲೆ ಇಟ್ಟು ಉಗ್ಸೇ ಬಿಡ್ತಾರೆ.
ಮಾರನೇ ದಿನ ಬೆಳಿಗ್ಗೆ 5 ಗಂಟೆ. ಕೋಳಿ ಕೂಗುವ ಬದಲಾಗಿ ವಾಹನಗಳ ಮತ್ತು ಪಕ್ಕದ ಮನೆಯವರ ಮಿಕ್ಸಿಗಳ ಕರ್ಕಶ ಸದ್ದು ತಮ್ಮ ಕಿವಿಗೆ ಬಿದ್ದ ಕೂಡಲೇ ಲಕ್ಕವ್ವ ದಿಢೀರನೆ ಎದ್ದು ಹೊರಗಡೆ ಪರ ಪರ ಅಂತ ಕಸ ಹೊಡೆದು ರಂಗೋಲಿ ಹಾಕಿ ಊಟಕ್ಕೆ ತಯಾರು ಮಾಡಿ ಸ್ನಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ದಾಸಣ್ಣ ಎದ್ದು ತನ್ನ ಬಾಯಿ ಮುಕ್ಕಳಿಸಿ ವಾಶ್ರೂಮ್ಗೆ ಹೋಗ್ತಾನೆ. ಅಲ್ಲಿ ಆಗಲೇ ವಠಾರದವರು ಕ್ಯೂ ನಿಂತಿರ್ತಾರೆ. ಕಷ್ಟವನ್ನ ಸಹಿಸಿಕೊಂಡು ಹೊಂದ್ಕೊಂಡು ಬದುಕೋರಿಗೆ ಮಾತ್ರ ಬೆಂಗಳೂರು ಎಂಬ ವಿಷಯ ನಿಧಾನವಾಗಿ ದಾಸಣ್ಣನ ಕುಟುಂಬಕ್ಕೆ ಅರ್ಥವಾಗುತ್ತೆ. ನಂತರ ದಾಸಣ್ಣ ಮತ್ತು ಲಕ್ಕವ್ವ ಕೆಲಸ ಹುಡುಕೋದಿಕ್ಕೆ ಮನೆಯ ಸುತ್ತಮುತ್ತ ತಿರುಗಾಡಿ ಕೊನೆಗೆ ಲಕ್ಕವಳಿಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಸಿಗುತ್ತೆ. ದಾಸಣ್ಣ ತನ್ನ ಸ್ನೇಹಿತ ಮಲ್ಲಯ್ಯನ ಜೊತೆ ಗಾರೆ ಕೆಲಸಕ್ಕೆ ಸೇರ್ಕೊಳ್ತಾನೆ. ಇತ್ತ ಮಾಲ ಹೊಸ ಜಾಗವಾದ್ದರಿಂದ ಹೊರಗಡೆ ಎಲ್ಲೂ ಹೋಗದೆ ಮನೆ ಕೆಲಸ ಮಾಡ್ಕೊಂಡೇ ಇರ್ತಾಳೆ. ಹೀಗೆ ಸುಮಾರು 1 ತಿಂಗಳು ಕಳೆದ ಮೇಲೆ ದಾಸಣ್ಣ ಮತ್ತು ಲಕ್ಕವ್ವ ಮಗಳು ತನ್ನ ಮಾಲಾಳನ್ನ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವಂತಹ ನರ್ಸಿಂಗ್ ಕಾಲೇಜಿಗೆ ಸೇರಿಸಲು 55,000 ರೂಪಾಯಿ ಹಣ ತೆಗೆದುಕೊಂಡು ಹೋಗಿ ಫೀಸ್ ಕಟ್ಟಿ ಅಡ್ಮಿಷನ್ ಮಾಡಿ ಬಂದು ಅವಳಿಗೆ 2 ಜೊತೆ ಹೊಸ ಬಟ್ಟೆ ಕೊಡಿಸ್ಕೊಂಡು ಬರ್ತಾರೆ. ಮಾಲಾ ತನ್ನ ಅಪ್ಪ ಅಮ್ಮ ನನ್ನ ಭವಿಷ್ಯ ಚೆನ್ನಾಗಿರಲಿ ಎಂದು ಕಷ್ಟಪಟ್ಟು ದುಡಿದು ಓದಿಸ್ತಾ ಇದ್ದಾರೆ, ನಾನು ಚೆನ್ನಾಗಿ ಓದಿ ಕೆಲಸ ಗಿಟ್ಟಿಸ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ತನ್ನ ಕಣ್ಣಂಚಲ್ಲಿ ನೀರು ತುಂಬಿಕೊಂಡು ಅಪ್ಪ ಅಮ್ಮನಿಗೆ ಕಾಣ್ದಂಗೆ ಕಣ್ಣಲ್ಲಿ ಎಂಗಿಸ್ಕೊಳ್ತಾಳೆ. ನಂತರ ಮಾಲಾ ಪ್ರತಿದಿನ ತನ್ನ ತಂದೆ ತಾಯಿಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಹಾಯ ಮಾಡಿಕೊಂಡು ಸದ್ಯದ ಪರಿಸ್ಥಿತಿ ಹಾಗೂ ಭವಿಷ್ಯದ ಕನಸುಗಳನ್ನು ಹೊತ್ತು ಚೆನ್ನಾಗಿ ಓದುವ ಕಡೆ ಗಮನ ಹರಿಸಿರ್ತಾಳೆ. ಕಾಲೇಜಿನಲ್ಲಿಯೂ ಸಹ ಯಾರ ಸಹವಾಸಕ್ಕೂ ಹೋಗದೆ ತನ್ನ ಪಾಡಿಗೆ ತಾನು ಇರ್ತಿರ್ತಾಳೆ. ಮಗಳ ಬಗ್ಗೆ ತಂದೆ ತಾಯಿ ಬಹಳ ಪ್ರೀತಿ ನಂಬಿಕೆ ಇಟ್ಟು ತಾವು ದುಡಿದ ಬಹುತೇಕ ಹಣವನ್ನು ಅವಳ ವಿದ್ಯಾಭ್ಯಾಸಕ್ಕಾಗಿ ಮುಡುಪಾಗಿಟ್ಟಿರ್ತಾರೆ. ಕಾಲ ಉರುಳಿದಂತೆ ಮಾಲಾಳ ವಿದ್ಯಾಭ್ಯಾಸ 1 ವರ್ಷ ಕಳೆದೇ ಹೋಯಿತು. ಅವಳು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿರ್ತಾಳೆ. ಅಂದು ಮಾಲಾಳ ಮನೆಯಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿರ್ತದೆ. ನಂತರ 2ನೇ ವರ್ಷದಲ್ಲಿ ಕಾಲೇಜಿಗೆ ಫೀಸ್ ಕಟ್ಟಲು ದಾಸಣ್ಣನಿಗೆ ಕಷ್ಟ ಆಗಲಿಲ್ಲ. ಅವರಿಗೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದಂತೆ ಕಾಣಿಸ್ತಿದೆ. 2ನೇ ವರ್ಷದ ನರ್ಸಿಂಗ್ಗೆ ಮಾಲಾ ಅಡ್ಮಿಷನ್ ಆಗಿ ಬಹಳ ಆತ್ಮಸ್ಥೈರ್ಯ ಹಾಗೂ ಲವಲವಿಕೆಯಿಂದ ಓಡಾಡಿಕೊಂಡು ಇರುವ ಕಾಲಕ್ಕೆ ಅದೇ ಕಾಲೇಜಿನ ಆಂಧ್ರದ ಮೂಲದ ಮನ್ವಿತ್ ಎಂಬ ಹುಡುಗ ಪರಿಚಯವಾಗ್ಬಿಡ್ತಾನೆ.